ಅಮ್ಮ, ಎಲ್ಲಿಂದ ಬಂದಿದ್ರಿ? ನಿಮ್ಮ ಹೆಸರು?
ನಮ್ದು ಅಲ್ವಾಗಲ್ರಿ.
ಹಲ್ವಾಗ್ಲು. ಓಕೆ, ಎಷ್ಟು ಜನ ಬಂದಿದ್ರಿ? ಯಾರ್ಯಾರು ಬಂದಿದ್ರಿ?
ನಾವು ಎರಡು ಟ್ಯಾಕ್ಸ್ ಜನ ಬಂದೇವ್ರಿ.
ಎರಡು ಟ್ರ್ಯಾಕ್ಸು. ಹಾಂ, ಏನು ಅಂದರೆ ಪ್ರತಿ ವರ್ಷ ಬರೋದಾ, ಜಾತ್ರೆಗೆ ಮಾತ್ರ ಬರ್ತೀರಾ?
ದೇವ್ರು ಪ್ರತಿ ವರ್ಷ ಇಲ್ಲ, ಪ್ರತಿ ವರ್ಷನೂ ಬರ್ತೇವ್ರಿ. ದೇವ್ರ ವರ್ಷಕ್ಕೆ ಬಂದಿರ್ತೀವಿ.
ಹೇಗೆ ಅಜ್ಜನ ಒಂದು ಪವಾಡದ ಬಗ್ಗೆ ಹೇಳಿ, ಏನು ಅನ್ಸುತ್ತೆ ನಿಮ್ಗೆ?
ಅಜ್ಜ ಅಜ್ಜನ ಪವಾಡ ಬಂದು ಹೋದ್ರನೆ ಮನ್ಸಿಗೆ ಸಮಾಧಾನ.
ಹಾಂ,
ಇಲ್ಲ ಅಂದ್ರೆ ಕುರಿ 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 ಹೋಗ್ಲಿಲ್ಲ, ನಾವು ಹೋಗ್ಲಿಲ್ಲ, ಅಮಸಿಗೆ ಹೋಗ್ಲಿಲ್ಲ, ಉಣಿಗೆ ಹೋಗ್ಲಿಲ್ಲ, ಕಾಡ್ತಾ ಇರ್ತತಿ.
ಅದು ಕಾಡ್ತಾನೆ ಇರುತ್ತೆ ನಿಮಗೆ. ಹಾಂ ಹಾಂ ಹಾಂ
ಹಂಗಾಗಿ ಈ ವರ್ಷ ಪ್ರತಿ ವರ್ಷನೂ ಜಾತ್ರೆಗೆ ಬರ್ತೇವೆ, ಶ್ರಾವಣದಾಗೂ ಬರ್ತೇವೆ.
ಹಾಂ
ಒಟ್ಟು ನಾವು ಯಾವ ಯಾವಾಗಲೂ ಬಿಡ್ತಾ ಇಲ್ಲ. ವಾರದಾಗ ಎರಡು ಡೇಟ್ ಅಂತೂ ಇಲ್ಲ ಮೈಲಾರದಾಗ ಇರ್ತಾವೆ, ಹಲವಾಗ್ಲು ದೇವ್ರು.
ಹಾಂ. ಈಗ karnika ಆಗುತ್ತೆ, karnika ಆದಮೇಲೂ ನೀವು ಇರ್ತೀರಾ ಅಥವಾ karnika ಮುಗಿಸ್ಕೊಂಡು ಹೋಗ್ತೀರಾ ಹೆಂಗೆ?
ನಾವು karnika ಆದಾಗೂ ಇಲ್ಲೇ ಇರ್ತಾವ್ರಿ.
ಹಾಂ, ಒಟ್ಟು ಎಷ್ಟು ದಿನ ಇರ್ತೀರಾ?
ನಮ್ಮ ಮಗ ಇಲ್ಲಿ ಇಲ್ಲಿ ಡ್ಯೂಟಿ ಮಾಡ್ತಾನೆ ರೀ, ಹೋಮ್ ಗಾರ್ಡ್ಸ್ ಅದಾನ್ರಿ, ಡ್ಯೂಟಿ ಮಾಡ್ತಾನೆ ರೀ. ನಮ್ಮ ಮಗ ಇಲ್ಲೇ ಇರ್ತಾನೆ, ನಾವು ಮತ್ತೆ.
ಓಕೆ ಓಕೆ, ಹಾಗಾಗಿ ವರ್ಷ ಬರ್ತಾ ಇರ್ತೀರಿ.
ಹೌದು ರೀ.
ತಮ್ಮ ಹೆಸರು?
ರೇಣುಕಮ್ಮರಿ, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಇದ್ರಿ.
ಹಾಂ ಹಾಂ.
ಹಲವಾ ನಮ್ದು ಅಲ್ವಾಗಲ್ರಿ.
ಅಮ್ಮ, ಎಲ್ಲಿಂದ ಬಂದಿದ್ರಿ? ನಿಮ್ಮ ಹೆಸರು? ಹಲ್ವಾಗ್ಲು. ಓಕೆ, ಎಷ್ಟು ಜನ ಬಂದಿದ್ರಿ? ಯಾರ್ಯಾರು ಬಂದಿದ್ರಿ?
ನಾವು ಎರಡು ಟ್ಯಾಕ್ಸ್ ಜನ ಬಂದೇವ್ರಿ.
ಎರಡು ಟ್ರ್ಯಾಕ್ಸು. ಹಾಂ, ಏನು ಅಂದರೆ ಪ್ರತಿ ವರ್ಷ ಬರೋದಾ, ಜಾತ್ರೆಗೆ ಮಾತ್ರ ಬರ್ತೀರಾ?
ದೇವ್ರು ಪ್ರತಿ ವರ್ಷ ಇಲ್ಲ, ಪ್ರತಿ ವರ್ಷನೂ ಬರ್ತೇವ್ರಿ. ದೇವ್ರ ವರ್ಷಕ್ಕೆ ಬಂದಿರ್ತೀವಿ.
ಹೇಗೆ ಅಜ್ಜನ ಒಂದು ಪವಾಡದ ಬಗ್ಗೆ ಹೇಳಿ, ಏನು ಅನ್ಸುತ್ತೆ ನಿಮ್ಗೆ?
ಅಜ್ಜ ಅಜ್ಜನ ಪವಾಡ ಬಂದು ಹೋದ್ರನೆ ಮನ್ಸಿಗೆ ಸಮಾಧಾನ.
ಹಾಂ,
ಇಲ್ಲ ಅಂದ್ರೆ ಕುರಿ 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 ಹೋಗ್ಲಿಲ್ಲ, ನಾವು ಹೋಗ್ಲಿಲ್ಲ, ಅಮಸಿಗೆ ಹೋಗ್ಲಿಲ್ಲ, ಉಣಿಗೆ ಹೋಗ್ಲಿಲ್ಲ, ಕಾಡ್ತಾ ಇರ್ತತಿ.
ಅದು ಕಾಡ್ತಾನೆ ಇರುತ್ತೆ ನಿಮಗೆ. ಹಾಂ ಹಾಂ ಹಾಂ
ಹಂಗಾಗಿ ಈ ವರ್ಷ ಪ್ರತಿ ವರ್ಷನೂ ಜಾತ್ರೆಗೆ ಬರ್ತೇವೆ, ಶ್ರಾವಣದಾಗೂ ಬರ್ತೇವೆ.
ಹಾಂ
ಒಟ್ಟು ನಾವು ಯಾವ ಯಾವಾಗಲೂ ಬಿಡ್ತಾ ಇಲ್ಲ. ವಾರದಾಗ ಎರಡು ಡೇಟ್ ಅಂತೂ ಇಲ್ಲ ಮೈಲಾರದಾಗ ಇರ್ತಾವೆ, ಹಲವಾಗ್ಲು ದೇವ್ರು.
ಹಾಂ. ಈಗ karnika ಆಗುತ್ತೆ, karnika ಆದಮೇಲೂ ನೀವು ಇರ್ತೀರಾ ಅಥವಾ karnika ಮುಗಿಸ್ಕೊಂಡು ಹೋಗ್ತೀರಾ ಹೆಂಗೆ?
ನಾವು karnika ಆದಾಗೂ ಇಲ್ಲೇ ಇರ್ತಾವ್ರಿ.
ಹಾಂ, ಒಟ್ಟು ಎಷ್ಟು ದಿನ ಇರ್ತೀರಾ?
ನಮ್ಮ ಮಗ ಇಲ್ಲಿ ಇಲ್ಲಿ ಡ್ಯೂಟಿ ಮಾಡ್ತಾನೆ ರೀ, ಹೋಮ್ ಗಾರ್ಡ್ಸ್ ಅದಾನ್ರಿ, ಡ್ಯೂಟಿ ಮಾಡ್ತಾನೆ ರೀ. ನಮ್ಮ ಮಗ ಇಲ್ಲೇ ಇರ್ತಾನೆ, ನಾವು ಮತ್ತೆ.
ಓಕೆ ಓಕೆ, ಹಾಗಾಗಿ ವರ್ಷ ಬರ್ತಾ ಇರ್ತೀರಿ.
ಹೌದು ರೀ.
ತಮ್ಮ ಹೆಸರು?
ರೇಣುಕಮ್ಮರಿ, ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಇದ್ರಿ.
ಹಾಂ ಹಾಂ.
ಹಲವಾ.